ಬೆಂಗಳೂರು ಕೆಂಗೇರಿ ಉಪನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಕಾಲೇಜಿನ ವತಿಯಿಂದ ಕಾಲೇಜಿನ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮತ್ತು ಎನ್ಎಸ್ಎಸ್ ಘಟಕ, ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಹಾಗೂ ಸ್ವಾಭಿಮಾನ ಮಹಿಳಾ ಟ್ರಸ್ಟ್ ಇವರ ಸಹಯೋಗದಲ್ಲಿ ಆನ್ಲೈನ್ ಜೂಜಿನ ವಿರುದ್ಧ ಕಾಲ್ನಡಿಗೆ ಜಾಥಾಕ್ಕೆ ಶಾಸಕ ಎಸ್.ಟಿ. ಸೋಮಶೇಖರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಯಪ್ರಕಾಶ್ ನಾರಾಯಣ್ ವಿಚಾರ ವೇದಿಕೆ ಅಧ್ಯಕ್ಷ ಚಾಮುಂಡಿ ಶಿವಕುಮಾರ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಲಕ್ಷ್ಮೀನಾರಾಯಣ್, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಬಸವಣ್ಣ, ಸ್ವಾಭಿಮಾನ ಮಹಿಳಾ ಟ್ರಸ್ಟ್ನ ಅಧ್ಯಕ್ಷೆ ಡಾಕ್ಟರ್ ಅನುಪಮ ಪಂಚಾಕ್ಷರಿ, ಲಕ್ಷ್ಮೀ ಪ್ರಭು, ಎಚ್ ಪದ್ಮಾ, ಹರೀಶ್, ಗೀತಾ ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿಗಳು, ಸಾರ್ವಜನಿಕರು ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಿದರು.
ಆನ್ಲೈನ್ ಜೂಜು, ಆನ್ಲೈನ್ ಜೂಜು, ಆನ್ಲೈನ್ ಜೂಜು, ಆನ್ಲೈನ್ ಜೂಜು, ಆನ್ಲೈನ್ ಜೂಜು, ಆನ್ಲೈನ್ ಜೂಜು, ಆನ್ಲೈನ್ ಜೂಜು ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ರಾಜ್ಯಕ್ಕೆ ಅಲ್ಲ, ಇಡೀ ದೇಶದಲ್ಲಿ 2014ರಿಂದ ರಾಜಾರೋಷವಾಗಿ ನಡೀತಾ ಇದೆ. ದಿನ ಒಂದು ಮಾಹಿತಿ ಪ್ರಕಾರ ಇದನ್ನ ತಗೊಂಡ್ರೆ 1.5 ಲಕ್ಷ ಕೋಟಿ ದಿನ ಟ್ರಾನ್ಸಾಕ್ಷನ್ ಆಗ್ತದೆ. 1.5 ಲಕ್ಷ ಕೋಟಿ ರೂಪಾಯಿ ಒಂದು ಜನ ಆಡೋದು ಯಾವುದು ರಮ್ಮಿ ಇದೆಲ್ಲ. ಮುಂಚೆ ಕಾಲದಲ್ಲಿ ಎಲ್ಲೋ ಜೂಜಡ್ಡೆಗಳಿತ್ತು, ಪೊಲೀಸವ್ರು ಬಂದ್ರೆ ಓಡ್ಬಿಡೋರು. ಇವಾಗ DCP commissioner ಇಲ್ಲಿ ಆಟೋ ಕುತ್ಕೊಂಡು ಮೊಬೈಲಲ್ಲಿ ಆಡ್ತಾ ಇರ್ತಾರೆ. ಯಾರು ಪಾಪ ಪೊಲೀಸವರು ಮಾತಾಡೋಂಗಿಲ್ಲ ಇವ್ರನ್ನ. ಯಾರು ಏನೇ ಜೂಜಾಡ್ತಾ ಇದೆಯಾ, ಇದು ಜೂಜಾಡ್ತಾ ಇದೆಯಾ ಅನ್ನೋದಿಲ್ಲ. ಅಂದ್ರೆ ಒಂದು ಸರ್ಕಾರ, ನಮ್ಮ ರಾಷ್ಟ್ರೀಯ ಇದು ಒಂದು ಕೇಂದ್ರ ಸರ್ಕಾರದ ಪಾಲಿಸಿ ಹಂಗಾಗಿದೆ. ನಮ್ಮ ಮುಂದೆನೆ ಜೂಜಾಡ್ತಾ ಇದ್ರು ಕೇಳಬಾರ್ದು ಅನ್ನೋ ಒಂದು ಲೆವೆಲ್ಗೆ ಈ ತರ ಬಂದಿದೆ. ಆಮೇಲೆ ಇದ್ರ ವಿರುದ್ಧ ಇವಾಗ ನೀವು ನಾವು ಧ್ವನಿ ಎತ್ಬೋದು, ಆದ್ರೆ ಒಬ್ರು ಶಾಸಕರಾಗ್ಲಿ ಒಬ್ಬ ಸಂಸದರ ಸದಸ್ಯರಾಗ್ಲಿ ಧ್ವನಿ ಎತ್ತೋದು ಬಹಳ ಕಷ್ಟ. ಅದಕ್ಕೆ 7 ಗುಂಡಿಗೆ ಬೇಕು, ಒಂದು ಗುಂಡಿಗೆ ಅಲ್ಲ, 7 ಗುಂಡಿಗೆ ಬೇಕು. ಯಾಕಂದ್ರೆ ಇದು ದಿನ ಲಕ್ಷಾಂತರ ಕೋಟಿ ವ್ಯವಹಾರ ಮಾಡೋದ್ರಿಂದ ಎದುರಾಕೋಬೇಕಂದ್ರೆ ಇದು ನಾವು ಈ ಒಂದು ವಿಷಯ ಇದರಿಂದ ಜನ ಹಾಳಾಗುತ್ತ ನಮ್ಮ ಸಾರಿಗೆ ಗಮನಕ್ಕೆ ತಂದ್ವಿ, ಗ್ರೂಪಲ್ಲಿ ತಂದ್ವಿ, ಆಮೇಲೆ ಫೋನಲ್ಲಿ ಇವರೊಬ್ಬರೇ ನೋಡಿ, ಇಡೀ ಇಂಡಿಯಾದಲ್ಲಿ ಒಂದು ಅಧಿವೇಶನದಲ್ಲಿ ಆನ್ಲೈನ್ ಜೂಜಿನ ವಿರುದ್ಧ ಒಂದು ಧ್ವನಿ ಎತ್ತಿದವರು ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾಟಕ ಶಾಸಕರು ಅನ್ನೋದ್ರ ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರು.
ಸರ್ಕಲ್ ಮಾಡಿಸು, ಈಚೆ ಬರ್ತಾರೆ. ರೌಂಡ್ ಮಾಡಿಸ್ಬಿಡ್ರಿ ಒಂದು 2 ನಿಮಿಷ. ದೇಶಕ್ಕೆ ಪ್ರಥಮ.
ಆಮೇಲೆ ಇವತ್ತು ಹೋಮ್ ಮಿನಿಸ್ಟರ್ ಹತ್ರನೂ ಇವ್ರು ನಿಷ್ಠುರ ಆಗ್ಬೇಕಾಗ್ತದೆ, ಎಲ್ಲರ ಹತ್ರ ನಿಷ್ಠುರ ಆಗ್ಬೇಕಾಗ್ತದೆ. ಆದ್ರೆ ಜನರಿಗೋಸ್ಕರ ಯಾರನ್ನ ಬೇಕಾದ್ರೂ ನಿಷ್ಠುರ ಮಾಡ್ಕೋತೀನಿ, ಏನ್ ಬೇಕಾದ್ರೂ ಎದುರಾಕೋತೀನಿ ಅಂತ ಹೇಳಿ ಇವತ್ತು ಒಂದು ಈ ಜಾಥಾನ ಒಂದು ನಮ್ಮ ಜೊತೆ ಕಾಲ್ನಡಿಗೆಯಲ್ಲಿ ಬರ್ತಾವ್ರೆ. ಈ ಜೂಜಿನ ಪರಿಣಾಮ ಇವತ್ತು ಇದು ಚಳುವಳಿ ಇಲ್ಲಿ ನಮ್ಮ ಕೆಂಗೇರಿಯಲ್ಲಿ ಶುರುವಾಗಿರೋದು ನಮ್ಮ ಶಾಸಕರಿಂದ ಇಡೀ ಕರ್ನಾಟಕ ಮುಂದೆ ದೇಶದಲ್ಲಿ ಹಬ್ತದೆ ಅನ್ನೋದನ್ನ ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತೀನಿ.
ಅಲ್ಲ, ದೇಶದಲ್ಲೇ ಪ್ರಥಮ.
ನಾಳೆಯಿಂದ ನೋಡಿ ಎಲ್ಲಾ ಕಡೆನೂ ಇದು ಶುರು ಆಗುತ್ತೆ. ಗ್ಯಾರಂಟಿ ಆನ್ಲೈನ್ ವಿರುದ್ಧ ಶಾಸಕರು ಹೋರಾಟ ಮಾಡ್ತಾರೆ, ಎಲ್ಲರೂ ಎಲ್ಲ ಎಂಪಿಗಳು ಹೋರಾಟ ಮಾಡ್ತಾರೆ. ನಿಜಕ್ಕೂ ನಮ್ಮ ಶಾಸಕರಿಗೆ ನಾವು ಹೊಗಳಕ್ಕೆ ಅಂತ ಹೇಳಲ್ಲ, ಹೊಗಳಕ್ಕೆ ಅಂತ ನಮ್ಗೆ ಬರಲ್ಲ. ಒಳ್ಳೆ ಕೆಲಸ ಮಾಡಿರೋದನ್ನ ಎದೆ ಕೂವಿಂದ ಹೇಳಕ್ಕೆ ಯಾವುದೇ ಮುಜುಗರ ಇಲ್ಲ, ಅಳಕು ಇಲ್ಲ. ನಮ್ಮ ಶಾಸಕರು ನಮ್ಮ ಜೊತೆಗಿದ್ದಾರೆ, ನಮ್ಮ ಜೊತೆ ಕೆಲಸ ಮಾಡ್ತಾರಲ್ಲ, ಅದು ನಮ್ಮ ಹೆಮ್ಮೆ. ಅದನ್ನ ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತೀನಿ. ಇಂಥ ಶಾಸಕರು ಇನ್ನೂ ನೂರಾರು ವರ್ಷ ನಮ್ಮ ಜೊತೆ ಇರಲಿ ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಒಂದು ಮನವಿ ಮಾಡ್ತೀನಿ.
ಒಂದು ಒಳ್ಳೆಯ ಉದ್ದೇಶಕ್ಕೆ ಇವತ್ತು ತಾವೆಲ್ಲ ಕೂಡ ಕೈ ಜೋಡಿಸಿದ್ದೀರಿ. ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ಎಲ್ಲೆಲ್ಲಿ ತೊಂದರೆ ಆಗ್ತದೆ, ಪಬ್ಲಿಕ್ಸ್ಗೆ ತೊಂದರೆ ಆಗ್ತದೆ, ಅಲ್ಲಿ ಕೈ ಜೋಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಬೆಳಗಾಂ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡೋಕ್ಕಿಂತ ಮುಂಚೆ ನನಗೆ ಅವರು ಒಂದು ನೋಟನ್ನು ಕಳಿಸಿದರು. ನಾನು ಗೃಹ ಮಂತ್ರಿಗಳಿಗೆ ಅದನ್ನ ಕೇಳಿದೆ. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಹಳ ಕೇವಲವಾಗಿ ಈ ವಿಷಯವನ್ನು ತೆಗೆದುಕೊಳ್ತವೆ. ಲಕ್ಷಾಂತರ ಯುವಕರಿರ್ಬೋದು, ಬೇರೆ ಬೇರೆ ಇರ್ಬೋದು, ಆನ್ಲೈನ್ ಗೇಮ್ನಲ್ಲಿ ತಾವೆಲ್ಲ ಪ್ರತಿ ದಿವಸ ನೋಡಿ, ಪೇಪರ್ನಲ್ಲಿ, ನ್ಯೂಸ್ನಲ್ಲಿ ಎಂಟೈರ್ ಫ್ಯಾಮಿಲಿನೇ ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದನ್ನ ಕೂಡ ನಾವು ನೀವೆಲ್ಲ ನೋಡ್ತಾನೆ ಇದ್ದೀವಿ. ಸರ್ಕಾರಗಳು ಕೂಡ ಬಹಳ ಸೀರಿಯಸ್ ಆಗಿ ಇದನ್ನು ತೆಗೆದುಕೊಳ್ಬೇಕಾಗ್ತದೆ. ಈ ಸರ್ಕಾರ ಕಿತ್ತಾಟದಲ್ಲಿ ಯಾವುದು ಜನಪರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದನ್ನೇ ಈ ಸರ್ಕಾರಗಳು ಕಳ್ಕೊಂಡಿವೆ. ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಚಾಟಿ ಬೀಸಿದೆ ಕೇಂದ್ರ ಸರ್ಕಾರಕ್ಕೆ. ಆನ್ಲೈನ್ ಏನಿದೆ, ಮೊಬೈಲಲ್ಲಿ ಆನ್ಲೈನ್ ಬೇರೆ ಚಟುವಟಿಕೆಗಳನ್ನ ಕೂಡಲೇ ನಿಷೇಧ ಹೇರಬೇಕು, ಕೇಂದ್ರ ಸರ್ಕಾರ ಕ್ರಮವಹಿಸಬೇಕು ಅಂತಕ್ಕಂಥದ್ದು.
ಮೊಬೈಲ್ ಎಷ್ಟು ಯೂಸ್ ಆಗ್ತದೋ, ಯೂಸ್ಫುಲ್ ಇದೆಯೋ ಅಷ್ಟೇ ಕೆಟ್ಟದ್ದು ಕೂಡ ಇದೆ. ಯಾರು ಕೆಟ್ಟದ್ದನ್ನ ಬಯಸಲ್ಲ, ಕೆಟ್ಟದ್ದನ್ನ ನೋಡೋದಿಲ್ಲ. ಆದ್ರೆ ಬೇರೆ ಬೇರೆ ಅದನ್ನ ಯೂಸ್ ಮಾಡ್ತಾ ಸಂದರ್ಭದಲ್ಲಿ ಅವ್ರು ಗೊತ್ತಿಲ್ಲದಂಗೆ ಬೇರೆ ಬೇರೆನೆಲ್ಲ ನೋಡ್ತಕ್ಕಂಥದ್ದನ್ನ ಇದರಲ್ಲಿ ನೋಡ್ತಕ್ಕಂಥದ್ದನ್ನ ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ. ಆಮೇಲೆ ಫಿಲಂ ಆಕ್ಟರ್ಗಳಿಗೆ ಈ ಅಡ್ವರ್ಟೈಸ್ಮೆಂಟ್ ಇಂದನೇ ಜೀವನ ಸಾಕ್ಬೇಕಾದ್ದೇನಿಲ್ಲ, ಅವರು ಕೂಡ ಅದನ್ನ ಯೋಚನೆ ಮಾಡಬೇಕಾಗ್ತದೆ. ಯಾರು ಯೋಚನೆ ಮಾಡ್ತಕ್ಕಂಥದ್ದಕ್ಕೆ ಯಾರು ಹೋಗ್ತಾ ಇಲ್ಲ. ಅದರಿಂದ ಇದು ಪ್ರಾರಂಭ ಮಾಡಿ ರೋಡ್ ಕರ್ನಾಟಕ ಇದು ಸರ್ಕಾರಕ್ಕೆ ಮುಟ್ಟುವಂಥದ್ದಾಗಬೇಕು. ಸಾಮಾನ್ಯವಾಗಿ ಹೋಮ್ ಮಿನಿಸ್ಟರ್ಗಳಿಗೆ ಏನು ಕೆಲಸ ಇರೋದಿಲ್ಲ. ಇಂಥದ್ದನ್ನ ಮಾಡ್ತಕ್ಕಂಥದ್ದಕ್ಕೆ ಅವ್ರ ಕಮಿಟ್ಮೆಂಟ್ ಇರಬೇಕು, ಒಂದು ಬದ್ಧತೆ ಇರಬೇಕು. ಇವತ್ತು ಆನ್ಲೈನ್ ಜೊತೆಗೆ ಈ ಡ್ರಗ್ಸ್, ಎಲ್ಲ ಕಡೆ ಡ್ರಗ್ಸ್. ನಮ್ಮ ಕೆಂಗೇರಿಯ ಸುತ್ತಮುತ್ತ ಕಾಲೇಜುಗಳಲ್ಲಿ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ ಅಂತಂದ್ರೆ ಇನ್ನು ಯಾವ ಮಟ್ಟಕ್ಕೆ ಇದು ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ಕೂಡ ನಾವು ನೀವೆಲ್ಲ ಕೂಡ ಯೋಚನೆ ಮಾಡಬೇಕಾಗ್ತದೆ. ಇನ್ನು ಇದ್ರ ಬಗ್ಗೆ ಈ ಅಸೆಂಬ್ಲಿಲಿ ಸಂಕ್ಷಿಪ್ತವಾಗಿ ಮಾತನಾಡ್ತಕ್ಕಂಥದ್ದಕ್ಕೂ ಕೂಡ ಚಾಲನೆಯನ್ನ ಮಾಡ್ತೇವೆ. ಇವತ್ತು ನಮ್ಮ ಪ್ರಿನ್ಸಿಪಾಲ್ ಲಕ್ಷ್ಮೀನಾರಾಯಣರವರು ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಮುಂದೆ ಹೆಜ್ಜೆ ಇಟ್ಟಿದ್ದೇವೆ. ಈ ಹೋರಾಟ ಇದು ಚಿಕ್ಕದಾಗಿ ಇಲ್ಲೇ ಇವತ್ತಿಗಾಗಿ ಇಲ್ಲೇ ಖತಮ್ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕೆ ನಾವು ನಮ್ಮ ಶಾಸಕರನ್ನ ಇನ್ನೊಮ್ಮೆ ಎಚ್ಚರಿಸಬೇಕು. ಈಗಾಗಲೇ ನಮ್ಮ ಜಯಪ್ರಕಾಶ್ ವೇದಿಕೆಯ ಅಧ್ಯಕ್ಷರಾದಂತಹ ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ಹೇಳಿದ್ದಾರೆ, ನಮ್ಮ ಶಾಸಕರಿಗೆ 7 ಎದೆಗುಂಡಿಗೆ ಇರಬೇಕು, ಅದು ಇದೆ. ಹಾಗಾಗಿನೇ ಇದು ಒಂದು ಧ್ವನಿಯನ್ನ ಎತ್ತಿದ್ದಾರೆ. ಒಂದು ಅಸೆಂಬ್ಲಿಯಲ್ಲಿ ಏನಾದ್ರೂ ಅಷ್ಟು ಒಂದು ಹೋಮ್ ಮಿನಿಸ್ಟರ್ ಇರಬಹುದು, ಸಿಎಂ ಇರಬಹುದು, ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ಬಹುದು, ಎಲ್ಲ ದೇಶಾದ್ಯಂತ ಈ ಒಂದು ಆನ್ಲೈನ್ ಜೂಜು ನಡೀತಾ ಇದೆ ಅಂದ್ರೆ ಅದು ವಿತ್ ಪರ್ಮಿಷನ್ ಸರ್ಕಾರದ್ದು ಅಂದಾಗ ಅದರಲ್ಲಿ ಎಂತೆಂತಹ ಪ್ರಮುಖರು, ಎಂತೆಂತಹ ಘಟಾನುಘಟಿಗಳು, ಎಂತೆಂತ ಇನ್ಫ್ಲೂಯೆನ್ಷಿಯಲ್ ಇರುವಂತಹವರು ಅದರಲ್ಲಿ ತೊಡಕೊಂಡಿರ್ತಾರೆ ಅನ್ನುವಂಥದ್ದು ನಿಮ್ಗೆ ನಮಗೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಅಂತಹ ಒಂದು ಚಟುವಟಿಕೆಯನ್ನ ನಿಲ್ಲಿಸಲೇಬೇಕು, ಅದರ ವಿರುದ್ಧ ನಾವು ಹೋರಾಡ್ಲೇಬೇಕು ಅನ್ನುವಂತಹ ಪಣ ತೊಟ್ಟು ಶಾಸಕರು ಅಸೆಂಬ್ಲಿಯಲ್ಲಿ ಧ್ವನಿ ಎತ್ತಿದ್ದಾರೆ ಅಂತ ಹೇಳಿದಾಗ ಅವರ ಬೆನ್ನೆಲುಬಾಗಿ ನಾವೆಲ್ಲ ನಿಂತು ನೀವು ಏನೇ ಮಾಡಿದ್ರು ನಾವು ನಿಮ್ ಜೊತೆ ಇದ್ದೀವಿ ಸರ್, ದಯವಿಟ್ಟು ಇದಕ್ಕೊಂದು ಕಡಿವಾಣ ನೀವು ಹಾಕಿಸ್ಲೇಬೇಕು ಅಂತ ಹೇಳಿ ಅವರಿಗೆ ಬೆಂಬಲ ಸೂಚಿಸ್ಲಿಕ್ಕೆ ಅಂತಾನೆ ನಾವೆಲ್ಲ ಇವತ್ತು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಎಂತಹ ಮಟ್ಟಕ್ಕೆ ಹೋದ್ರೂ ಪರವಾಗಿಲ್ಲ, ನಾವೆಲ್ಲರೂ ನಿಮ್ ಜೊತೆ ಬರ್ತೇವೆ. ಬಟ್ ಇದೊಂದು ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಈ ಜೂಜಿನ ಜೊತೆಗೆ ಆನ್ಲೈನ್ ಜೂಜಾಟದ ಬಗ್ಗೆ ದೊಡ್ಡ ದೊಡ್ಡ ಒಂದು ಏನು ಸೆಲೆಬ್ರಿಟೀಸ್ ಇದ್ದಾರೆ, ಅವರು ಜಾಹೀರಾತುಗಳನ್ನ ಕೊಡೋದ್ರಿಂದ ಇದು ಬಹಳಷ್ಟು ಇನ್ನು ಹೆಚ್ಚು ಜನಗಳ ಮಕ್ಕಳುಗಳಿಗೆ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ. ಮನೆಗಳು ಕಳ್ಕೊಳ್ತಾ ಇದ್ದಾರೆ, ಮಠಗಳು ಕಳ್ಕೊಳ್ತಾ ಇದ್ದಾರೆ. ಇನ್ನು ಮಕ್ಕಳುಗಳಂತೂ ಈ ಜೂಜಿಂದ ಒಂದೇ ಒಂದು ಉದಾಹರಣೆ, ಇಲ್ಲಿ ನಮ್ಮ ಒಂದು ಕೆಲಸದ ಹುಡುಗ ನಮ್ಮ ಮನೆ ಕೆಲ್ಸಕ್ಕೆ ಬಂದ, ಅವನನ್ನ ಕೇಳಿದಾಗ ಯಾಕಪ್ಪ ನಿನ್ನ ಹೆಂಡತಿ ನಿನ್ನನ್ನ ಬಿಟ್ಟು ಬಿಟ್ಟಿದ್ದಾಳೆ ಅಂತ ಹೇಳಿದ್ರೆ, ಆಗ ನಾನು ಸಾಲ ಮಾಡ್ಬಿಟ್ಟೆ ಅಂತ. ಯಾಕೆ ಸಾಲ ಮಾಡ್ದು ಅಂತಂದ್ರೆ ಈ ಒಂದು ಆನ್ಲೈನ್ ಜೂಜಿಂದ ಅಂತ. ಅಂದ್ರೆ ಒಂದು ಹೆಂಡತಿ ಮಕ್ಕಳನ್ನ ಕಳ್ಕೊಂಡು ಬೀದಿಗೆ ಬರುವಂತಹ ಪರಿಸ್ಥಿತಿ ಈ ಒಂದು ಆನ್ಲೈನ್ ಜೂಜಾಟ. ಈ ಆನ್ಲೈನ್ ಅಂತಾನೆ ಅಲ್ಲ, ಎಂತಹದ್ದೇ ಒಂದು ಜೂಜು ಅನ್ನೋದು ಬಹಳ ತೊಂದರೆ ಕೊಡ್ತಾ ಇದೆ. ಒಂದೇ ಒಂದು ನಾನು ನಮ್ಮ ಶಾಸಕರ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಅಂದ್ರೆ, ನಾವು ಮೊನ್ನೆ ಒಂದು ಸಾಹೇಬ್ರ ಆಫೀಸಲ್ಲಿ ನಾವು ಕೂತಾಗ ಯಾರೋ ಒಬ್ರು ಒಂದು ಕ್ಲಬ್ಗೆ ಪರ್ಮಿಷನ್ ಬೇಕು ಅಂತ ಬಂದಿತ್ತು. ಅದು ಹೇಳ್ಬಾರ್ದಿತ್ತೇನೋ, ಆದ್ರೂ ನಾನು ಹೇಳ್ತಾ ಇದ್ದೀನಿ ನಿಮ್ಮೆಲ್ಲರ ಮುಂದೆ. ಆ ಪರ್ಮಿಷನ್ ಕೊಡ್ಸಿ ಸರ್ ಅಂತ ಬಂದಾಗ ಅವ್ರು ಒಂದೇ ಒಂದ್ ಮಾತು ಹೇಳಿದ್ರು. ಅವ್ರ ಗಮನಕ್ಕೆ ಇದೆಯೋ ಇಲ್ವೋ, ನಾವು ಆ ಕಡೆ ಕೂತಿದ್ವಿ, ಕೇಳಿಸ್ಕೊಂಡ್ವಿ ಅಷ್ಟೇನೆ. ಯಾರು ಕ್ಲಬ್ಬು ಪಬ್ಬು ಆ ವಿಚಾರ ಅಂತ ನನ್ನ ಕ್ಷೇತ್ರಕ್ಕೆ ಯಾರೂ ಬರ್ಕೂಡ್ದು. ಬೇರೆ ಏನೇ ಅಭಿವೃದ್ಧಿ ಕಾರ್ಯಕ್ರಮಗಳಿದ್ರು ಹೇಳಿ, ನೀವು ಬನ್ನಿ, ನಾನು ಎಲ್ಲ ಮಾಡ್ತೀನಿ.